ನಮಸ್ಕಾರ ಸ್ನೇಹಿತರೆ, DiShiRa Vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಮತ್ತೆ ಮೂರು ತಿಂಗಳ ಬ್ರೇಕ್ನ ನಂತರ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಕಡೆಗೂ ಯೂಟ್ಯೂಬ್ ಇದೆ ಅಂತ ನೆನಪಾಯ್ತಾ ದಿವ್ಯಾ ಅಂತ ಕೇಳಬೇಡಿ, ನೆನಪಿತ್ತು, ಮರ್ತಿರ್ಲಿಲ್ಲ ನಾನು. ಆದ್ರೂ ಕೂಡ ನೆನಪಿಸೋ ಪ್ರಯತ್ನ ಅಂತೂ ಸುತ್ತಲಿರೋ ವ್ಯೂವರ್ಸ್ ಇರ್ಬೋದು, ಹಾಗೆ ನನ್ನ ಮೆಂಟರ್ ಇರ್ಬೋದು, ಖಂಡಿತವಾಗಿಯೂ ಕೂಡ ಮಾಡಿದ್ದಾರೆ. ನನ್ನ ಪರ್ಸನಲ್ ಲೈಫಲ್ಲಿ ಸ್ವಲ್ಪ ಕೆಲವೊಂದಿಷ್ಟು ಜವಾಬ್ದಾರಿಗಳನ್ನ ನಾವೇ ನಿಭಾಯಿಸ್ಬೇಕಾಗಿರುತ್ತೆ ಅಂತ ಕೆಲವೊಂದಿಷ್ಟು ಜವಾಬ್ದಾರಿಗಳನ್ನ ನಿಭಾಯಿಸೋದ್ರಲ್ಲಿ ಬ್ಯುಸಿ ಇದ್ದೆ. ನಿಮ್ಗೆ ಹೇಳ್ತೀನಲ್ಲ, ಪ್ರಯಾರಿಟಿ ಬೇಸಿಸ್ ಎಲ್ಲ ಸರಿನೂ ಎಟ್ ಎ ಟೈಮ್ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಕೆಲವೊಮ್ಮೆ ಪ್ರಯಾರಿಟಿ ಬೇಸಿಸ್ ಮೇಲೆ ಮಾಡ್ಬೇಕಾಗತ್ತೆ ಅಂತ. ಅದೇ ತರ ಮಾಡ್ಬೋದು ಕೆಲಸಗಳನ್ನ ಒಂದೊಂದಾಗಿ ಮಾಡ್ಬೋದು, ಒಟ್ಟಿಗೆ ಎಲ್ಲಾನು ಮಾಡೋಕ್ಕಾಗಲ್ಲ ಅಷ್ಟೇ. ಹಾಗಾಗಿ ನಾನು ಕೂಡ ಕೆಲವೊಂದಿಷ್ಟು ಬಹುಮುಖ್ಯ ಜವಾಬ್ದಾರಿಗಳನ್ನ ನಿಭಾಯಿಸೋದ್ರಲ್ಲಿ ಬ್ಯುಸಿ ಇದ್ದೆ. ಈಗ ಮತ್ತೆ ವಾಪಸ್ ಬಿಡುವು ಮಾಡಿಕೊಂಡು ಯೂಟ್ಯೂಬ್ನ ಕಡೆಗೆ ತಿರುಗಿ ನೋಡ್ತಾ ಇದ್ದೀನಿ. ಸಾಕಷ್ಟು ವಿಷಯಗಳನ್ನ ಇಲ್ಲಿವರೆಗೂ ಕೊಟ್ಟಿದ್ದೀವಿ. ಏನೆಲ್ಲ ವಿಷಯಗಳನ್ನ ನಾವು ಕಲ್ತ್ವಿ, ಮಿನಿಮಲಿಸಮ್ ಬಗ್ಗೆ ಇರ್ಬೋದು, ಸಸ್ಟೈನಬಿಲಿಟಿ ಬಗ್ಗೆ ಇರ್ಬೋದು, ದಿವ್ಯ ಕಲಿಕೆ ಸೀರೀಸ್ ಅಲ್ಲಿ ಇರ್ಬೋದು, ಸಾಕಷ್ಟು ವಿಷಯಗಳನ್ನ ಶೇರ್ ಮಾಡೋ ಪ್ರಯತ್ನನ ಮಾಡಿದ್ದೀನಿ. ವಿಡಿಯೋಸ್ಗಳನ್ನ ನಾನು ಯಾವತ್ತೂ ಕೂಡ ಸಾವಿರಾರು ಜನರಿಗೆ ಅಂತ ಮಾಡಿಲ್ಲ. ಯಾರೋ ಒಬ್ರಿಗೆ ಪ್ರಯೋಜನ ಆದ್ರೂ ಕೂಡ ಸಾಕು, ನಾನು ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಅಂತಾನೆ ನಾನು ಚಾನೆಲ್ನ ಸ್ಟಾರ್ಟ್ ಮಾಡಿದ್ದು ಕೂಡ, ಮುಂದುವರಿಸಿದ್ದು ಕೂಡ. ಇವತ್ತು ಕೂಡ ಅದೇ ಉದ್ದೇಶ ಇಟ್ಕೊಂಡೇನೆ ಮತ್ತೆ ವಾಪಸ್ಸು ವಿಡಿಯೋಸ್ಗಳನ್ನ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ನಾವು ಎದುರುಗಡೆ ಇರೋರ್ನ ಅರ್ಥ ಮಾಡಿಕೊಂಡು ವಿಡಿಯೋಸ್ಗಳನ್ನ ಮಾಡೋಕ್ಕಾಗಲ್ಲ. ನಾವು ಹೀಗಿದ್ದೀವಿ ಅನ್ನೋದನ್ನ ನಾವು ಹೇಳ್ಬೋದು, ಅಥವಾ ಈ ತರ ಬದುಕೋದ್ರಿಂದ ಹಾ ನಾವು ಮುಂಚೆಗಿಂತ ಇನ್ನೂ ಖುಷಿಯಾಗಿದ್ದೀವಿ, ಇನ್ನೂ ಆರೋಗ್ಯವಾಗಿದ್ದೀವಿ ಅನ್ನೋದನ್ನ ಹೇಳ್ಬಹುದೇ ಹೊರತು ಎದುರುಗಡೆ ಇರೋರ್ಗೆ ಏನ್ ಬೇಕು ಅಂತ ಅರ್ಥ ಮಾಡ್ಕೊಂಡೇ ನಾವು ಕೊಡ್ತೀವಿ ಇಲ್ಲ, ಎಲ್ರಿಗೂ ಆಗುವಂತ ವಿಡಿಯೋಸ್ಗಳನ್ನ ಮಾಡೋದು ಸಾಧ್ಯ ಆಗಲ್ಲ. ಹಾಗಾಗಿ ಯಾರಿಗಾದ್ರು ಒಬ್ರಿಗೆ ಪ್ರಯೋಜನ ಆದ್ರೂ ಕೂಡ ಸಾಕು, ವಿಡಿಯೋಸ್ನ ಮಾಡೋಣ ಅಂತ ಅಂದ್ಕೊಂಡೆ ವಿಡಿಯೋನ ಮಾಡೋದು ಯಾವಾಗ್ಲೂ ಕೂಡ. ಹಾಗೆ ನೆಕ್ಸ್ಟ್ ಏನ್ ಕೊಡೋದು, ವಿಡಿಯೋಸ್ಗಳನ್ನ ಕಮ್ ಬ್ಯಾಕ್ ಮಾಡುವಾಗ ಸಾಕಷ್ಟು ಪ್ರಶ್ನೆಗಳಿತ್ತು. ನೆಕ್ಸ್ಟ್ ಯಾವ ತರದ ವಿಡಿಯೋಸ್ಗಳನ್ನ ಮಾಡಬೇಕು, ನಿಮ್ಮಲ್ಲಿ ಸಾಕಷ್ಟು ಜನರು ಗಮನಿಸಿದ್ದೀರಿ, ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿದ್ದೀರಿ ಕೂಡ, ಯಾಕೆ ನಾನೆಲ್ಲ ಪರ್ಸನಲ್ ವಿಡಿಯೋಸ್ಗಳನ್ನ ಪ್ರೈವೇಟ್ ಮಾಡಿದ್ದೀನಿ ಅನ್ನೋದು. ನಂಗೆ ಗೊತ್ತು ನಿಮ್ಮಲ್ಲಿ ಸಾಕಷ್ಟು ಜನರು ವ್ಲಾಗ್ಸ್ನ ಥ್ರೂನೇ ನನಗೆ ಕನೆಕ್ಟ್ ಆಗಿರೋದು ಅನ್ನೋದು ಗೊತ್ತು. ಆದ್ರೆ ಆ ವ್ಲಾಗ್ಸ್ಗಳು ಆಗಿನ ಕಾಲಕ್ಕೆ ಅದು ಬೇಕಿತ್ತು ಅಂತ ನನಗನ್ಸುತ್ತೆ. ಹಾ, ಎಲ್ಲೋ ಒಂದ್ ಕಡೆ ನನ್ನ ಮೇಲೆ ನಂಬಿಕೆ ಬರೋದಕ್ಕೆ, ಅಥವಾ ಹಾ ದಿವ್ಯ ಹೇಳ್ದ ಹಾಗೆ ಬದುಕ್ತಾಳೆ ಅನ್ನೋ ಒಂದು ವಿಶ್ವಾಸ ನಿಮ್ಮಲ್ಲೂ ಕೂಡ ಮೂಡೋದಕ್ಕೆ ವ್ಲಾಗ್ಸ್ಗಳು ತುಂಬಾನೇ ಹೆಲ್ಪ್ ಆಯ್ತು. ಅದ್ರ ಬಗ್ಗೆ ನಾನು ಖಂಡಿತವಾಗಿಯೂ ಕೂಡ ಗ್ರೇಟ್ಫುಲ್ ಆಗಿದ್ದೀನಿ. ಯಾವತ್ತೂ ಕೂಡ ವ್ಲಾಗ್ಸ್ ಮಾಡಿದ್ರ ಬಗ್ಗೆ ನನಗೆ ರಿಗ್ರೆಟ್ ಇಲ್ಲ. ವ್ಲಾಗ್ಸ್ನ ಮೂಲಕನೇ ನಾನು ಯಾರಿಗೋ ಒಬ್ರಿಗೆ ಮಗಳು, ಇನ್ಯಾರಿಗೋ ತಂಗಿ, ಇನ್ಯಾರಿಗೋ ಒಬ್ರಿಗೆ ಒಂದು ನೇಬರ್ ತರ, ಅಥವಾ ಕೆಲವರಿಗೆ ನಾನು ಬೈದು ಬುದ್ಧಿ ಹೇಳೋ ಟೀಚರ್ ತರ ಎಲ್ಲ ಅನ್ಸಿದ್ದಿದೆ. ಹಾಗಾಗಿ ವ್ಲಾಗ್ಸ್ ಮಾಡಿದ್ರ ಬಗ್ಗೆ ನಂಗೆ ರಿಗ್ರೆಟ್ ಇಲ್ಲ. ಆದ್ರೆ ಈಗ ವ್ಲಾಗ್ಸ್ ಎಲ್ಲೋ ಒಂದ್ ಕಡೆ ನನ್ಗೆ ರಿಲೇಟೇಬಲ್ ಅಂತ ಅನ್ಸಲ್ಲ. ಒಂದು ಪರ್ಸನಲ್ ಲೈಫ್ ಅನ್ನ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಇಡೋದನ್ನ ನಾನು ಖಂಡಿತವಾಗಿಯೂ ಕೂಡ ಪ್ರಿಫರ್ ಮಾಡಲ್ಲ.
ಪರ್ಸನಲ್ ಲೈಫ್ಗಿಂತ ಜಾಸ್ತಿ ನಾಲೆಜನ್ನು ಶೇರ್ ಮಾಡ್ಬೋದು ಅನ್ನೋದು ನನ್ನ ನಂಬಿಕೆ. ಹಾಗೆ ಇರೋ ಹಳೆ ವಿಡಿಯೋಸ್ಗಳನ್ನ ಇಟ್ಟಿದ್ರೆ ಏನಾಗ್ತಿತ್ತು ಅಂತ ನಿಮ್ಮಲ್ಲಿ ಕೆಲವರು ಕೇಳಿದಿರಿ. ಇರೋ ಹಳೆ ವಿಡಿಯೋಸ್ಗಳು ಆಗ ನಾನು ಮಾಡಿದಾಗ ಅದು ರಿಲೇಟೇಬಲ್ ಇತ್ತು, ಅಥವಾ ನನ್ನ ಜೊತೆ ಜೊತೆಗೆ ಆ ಜರ್ನಿಯಲ್ಲಿ ಸಾಗದವ್ರಿಗೆ ಅದೊಂದು ಅರ್ಥ ಆಗ್ತಾ ಇದ್ದಿದ್ದ ರೀತಿನೇ ಬೇರೆ, ಒಂದು ಫ್ಲೋನೇ ಬೇರೆ. ಈಗ ರ್ಯಾಂಡಮ್ ಆಗಿ ನೀವು ಮಧ್ಯದಲ್ಲಿ ಹೋಗಿ ಯಾವುದೋ ಒಂದು ವ್ಲಾಗ್ ಅನ್ನು ಮಾ ನೋಡಿದಾಗ ಆಗೋ ಕನೆಕ್ಷನ್ನೇ ಬೇರೆ. ಹಾಗಾಗಿ ನನಗೆ ಇನ್ನು ಆ ವ್ಲಾಗ್ಸ್ಗಳನ್ನ ಇಡೋದಕ್ಕಿಂತ ಅದನ್ನ ಪ್ರೈವೇಟ್ ಮಾಡೋದೇನೆ ಒಂದು ಒಳ್ಳೆ ನಿರ್ಧಾರ ಅಂತ ನನಗನ್ನಿಸ್ತು. ಹಾಗಾಗಿ ನಾನು ವ್ಲಾಗ್ಸ್ಗಳನ್ನ ಡಿಲೀಟ್ ಮಾಡಿಲ್ಲ, ಎಲ್ಲಾನು ಕೂಡ ಪ್ರೈವೇಟ್ ಮಾಡಿದ್ದೀನಿ. ಯಾಕೆಂದ್ರೆ ಅದರ ರೈಟ್ಸ್ ಅನ್ನು ನಾನೇ ಇಟ್ಕೋಬೇಕಿತ್ತು. ಅದಕ್ಕೋಸ್ಕರ ಆ ರೈಟ್ಸ್ ಅನ್ನ ರಿಸರ್ವ್ ಮಾಡೋದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಆಯ್ತು, ಅದಕ್ಕೋಸ್ಕರ. ಆದ್ರೂ ಕೂಡ ನಾನು ಎಲ್ಲ ವಿಡಿಯೋಸ್ಗಳು ಇದೆ, ಆದ್ರೆ ನನ್ನ ಹತ್ರನೇ ಪ್ರೈವೇಟ್ ಆಗಿದೆ. ಲೈವ್ ಅನ್ನ ಯಾಕೆ ಡಿಲೀಟ್ ಯಾಕೆ ಪ್ರೈವೇಟ್ ಮಾಡಿದ್ರಿ ಅಂತ ಅಂದ್ರೆ, ಹೌದು, ಲೈವ್ ಅಲ್ಲಿ ಕ್ವಶನ್ ಅಂಡ್ ಆನ್ಸರ್ಸ್ಗಳು ಸಾಕಷ್ಟಿತ್ತು, ಸಾಕಷ್ಟು ವಿಷಯಗಳನ್ನ ನಾವು ಶೇರ್ ಮಾಡಿದ್ವಿ. ಆದ್ರೆ ಅದರಲ್ಲೂ ಕೂಡ ಅಗೇನ್ ವಿಷಯಕ್ಕಿಂತ ಜಾಸ್ತಿ ಪರ್ಸನಲ್ ಲೈಫ್ ಅನ್ನ ಅಡ್ರೆಸ್ ಮಾಡಿದ ವಿಷಯಗಳು ಸಾಕಷ್ಟಿತ್ತು ಅಂತ ಅನಿಸ್ತು. ಹಾಗಾಗಿ ನಾನು ಬೇಡ, ಪರ್ಸನಲ್ ಲೈಫ್ ಪರ್ಸನಲ್ ಆಗಿರ್ಲಿ, ಸೋಷಿಯಲ್ ಮೀಡಿಯಾ ಏನಿದೆ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಳ್ಳೋದಕ್ಕೆ ಸೀಮಿತವಾಗಿರ್ಲಿ ಅಂತ ಅನಿಸ್ತು, ಅದಕ್ಕೋಸ್ಕರ ಪ್ರೈವೇಟ್ ಮಾಡಿದ್ದೀನಿ. ನಿಮ್ಮಲ್ಲಿ ಕಲಿತು ಅಳವಡಿಸ್ಕೊಂಡವರು ಅಳವಡಿಸಿಕೊಂಡವರಿಗೆ ಅದು ಜೀವನದ ಒಂದು ಭಾಗ ಆಲ್ರೆಡಿ ಆಗೋಗಿದೆ. ಹೊಸದಾಗಿ ಯಾರೋ ಬಂದು ಅದನ್ನು ಕಲಿತು ಅಳವಡಿಸ್ಕೊಳ್ತಾರೆ ಅಂತ ನಾನು ನಿರೀಕ್ಷೆ ಮಾಡಲ್ಲ. ಯಾಕೆಂದ್ರೆ ಅಲ್ಲಿ ಒಂದು ಆ ಕನೆಕ್ಷನ್ ಬಿಲ್ಡ್ ಆಗಲ್ಲ. ನಾನು ಹೇಳಿದಾಗೆ ಮಧ್ಯದಲ್ಲಿ ಯಾರೋ ಒಬ್ರು ಬಂದು ವಿಡಿಯೋಸ್ಗಳನ್ನ ನೋಡಿದಾಗ ಆಗೋ ಕನೆಕ್ಷನಿಗೂ, ಶುರುವಿಂದ ನನ್ನ ಜೊತೆನಲ್ಲೇ ಸಾಗದವರು ನೋಡಿದಾಗ ಆಗೋ ಕನೆಕ್ಷನಿಗೂ ವ್ಯತ್ಯಾಸ ಇದೆ ಅಂತ ನನ್ಗನ್ಸುತ್ತೆ. ಹಾಗಾಗಿ ನಾನು ಪ್ರಿಫರ್ ಮಾಡಿಲ್ಲ. ಹಾಗೆ ಇನ್ನು ಕೆಲವೊಂದಿಷ್ಟು ಜನರು ಆ ವ್ಲಾಗ್ಸ್ ನಾನು ಮಾಡುವಾಗ ಇದ್ದವರು ಇವಾಗ ನಮ್ಮ ಜೊತೆಗಿಲ್ಲ ಕೂಡ. ಎಲ್ಲೋ ಒಂದು ಕಡೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಹಳೆ ವ್ಲಾಗ್ಸ್ಗಳು ರಿಲೇಟೇಬಲ್ ಅಲ್ಲ ಅಂತಾನೆ ನನ್ಗನ್ಸ್ತು. ಸಾಕಷ್ಟು ವಿಷಯಗಳು ಬದಲಾಗಿದೆ, ಸಾಕಷ್ಟು ಡೈಮೆನ್ಷನ್ಸ್ಗಳು ಬದಲಾಗಿದೆ. ಬದಲಾದಾಗ ನಾವು ಹಳೇದನ್ನೇ ಈಗಲೂ ಪ್ರೆಸೆಂಟ್ ಮಾಡೋದು ಸರಿ ಅನಿಸ್ಲಿಲ್ಲ. ಇದು ನನ್ನ ವೈಯಕ್ತಿಕ ನಿರ್ಧಾರ. ಆ ನಾನಿಲ್ಲಿ ಸಮರ್ಥನೆ ಕೊಡುತ್ತಾ ಆಗ್ಲಿ ಅಥವಾ ಇದೊಂದು ನಾನು ಮಾಡಿದ್ ಸರಿ ಅಂತಾಗ್ಲಿ ವಾದಕ್ಕಿಳಿತಾ ಇಲ್ಲ. ನನ್ನ ವೈಯಕ್ತಿಕ ನಿರ್ಧಾರ ಇದು ಅನ್ನೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇನೆ. ಯಾಕೆಂದ್ರೆ ಸಾಕಷ್ಟು ಜನರು ವ್ಲಾಗ್ಸ್ ಮಾಡಲ್ವಾ, ನೀವೊಬ್ರೇ ಅನ್ನೋ ಕ್ವಶನ್ಸ್ ಬರ್ಬೋದು, ಅದಕ್ಕೋಸ್ಕರ. ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಏನ್ ವಿಡಿಯೋಸ್ಗಳನ್ನ ಎದುರು ನೋಡ್ಬೋದು, ಅಗೇನ್ ಇದನ್ನು ಕೂಡ ನಾನು ಮಾತಾಡ್ತಾ ಇದ್ದೆ ನಿನ್ನೆ. ನಿಮಗೆ ಗೊತ್ತು, ಸಾಕಷ್ಟು ಮೇಜರ್ ಡಿಸಿಷನ್ಸ್ಗಳನ್ನ ದಿವ್ಯ ತಗೊಳ್ಳುವಾಗ ದಿವ್ಯ ಮೆಂಟರನ್ನ ಅಪ್ರೋಚ್ ಮಾಡ್ತಾಳೆ ಅನ್ನೋದು. ಅಗೇನ್ ಸಾಕಷ್ಟು ವಿಷಯಗಳನ್ನ ನಾನು ಡಿಸ್ಕಸ್ ಮಾಡಿ ನೋಡಿದಾಗ ನನಗನ್ಸಿತ್ತು, ಹಾ ಮಿನಿಮಲಿಸಮ್ ಬಗ್ಗೆ ಮಾತಾಡಿದಾಯ್ತು, ಮಿನಿಮಲಿಸಮ್ ಈಗಲೂ ನಾನು ಫಾಲೋ ಮಾಡ್ತೀನ ಅಂತ ಅಂದ್ರೆ ಖಂಡಿತವಾಗಿಯೂ ಕೂಡ ಎಸ್, ಮಿನಿಮಲಿಸಮ್ ನಾನು ಈಗಲೂ ಕೂಡ ಫಾಲೋ ಮಾಡ್ತಾ ಇದ್ದೀನಿ. ಆ ಮಿನಿಮಲಿಸಮ್ ಅನ್ನೇ ಸಾಕಷ್ಟು ಕಡೆಗಳಿಗೆ ನಾನು ಇಂಪ್ಲಿಮೆಂಟ್ ಕೂಡ ಮಾಡಿದ್ದೀನಿ. ಅದರಲ್ಲಿ ಒಂದು ಸಸ್ಟೈನಬಿಲಿಟಿ, ಸಸ್ಟೈನಬಿಲಿಟಿನ ನಾನು ಸ್ಟಾರ್ಟಿಂಗ್ ಅಲ್ಲಿ ಫಾಲೋ ಮಾಡ್ತಿದ್ದ ಒಂದು ಎಕ್ಸ್ಟ್ರೀಮ್ ಲೆವೆಲ್ಲಿಗೆ ಫಾಲೋ ಮಾಡೋ ಪ್ರಯತ್ನನ ಬಿಟ್ಟು ಅದರಲ್ಲೂ ಕೂಡ ಒಂದು ಮಿನಿಮಮ್ ಲೆವೆಲ್ ಅನ್ನ ಕಂಡುಕೊಂಡು ಸೆಟಲ್ ಡೌನ್ ಆಗಿದ್ದೀನಿ.
ಮುಂಚೆ ಸಸ್ಟೈನಬಲ್ ವಿಡಿಯೋಸ್ಗಳನ್ನ ಮಾಡುವಾಗ ನಾನು ಫಾಲೋ ಮಾಡ್ತಿದ್ದಷ್ಟು ಮಿನಿಮಲಿಸಮ್ ಅನ್ನ, ಸಾರಿ ಅಗೇನ್ ಸೆಟ್ಟಿಂಗ್ಸ್ ಕೂಡ ಡಿಸ್ಟರ್ಬ್ ಡಿಸ್ಟರ್ಬ್ ಆಗ್ತಾ ಇದೆ. ದಿವ್ಯಾ ತುಂಬಾ ದಿನಗಳ ನಂತರ ವಿಡಿಯೋಸ್ನ ರೆಕಾರ್ಡ್ ಮಾಡ್ತಿದ್ದಾಳೆ ಅನ್ನೋದು ಲೈಟಿಂಗ್ ಚೇಂಜ್ ಆದಾಗೆ ಸೆಟ್ಟಿಂಗ್ಸ್ ಚೇಂಜ್ ಆಗ್ತಿದೆ. ಸೊ ಮತ್ತೆ ವಾಪಸ್ ನಾನು ಕೂಡ ಟೆಕ್ನಿಕಲಿ ಎಲ್ಲ ಒಮ್ಮೆ ರಿಮೈಂಡ್ ಮಾಡ್ಕೋಬೇಕಾಗಿದೆ. ಸೊ ಅಗೇನ್ ಸಸ್ಟೈನಬಿಲಿಟಿ ಮುಂಚೆಗಿಂತ ಹಾ ಮುಂಚಿನ ಲೆವೆಲ್ ಅಲ್ಲಿ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ನಾನು ಫಾಲೋ ಮಾಡ್ತಾ ಇಲ್ಲ. ನಾನು ವಾಪಸ್ ಸ್ಟಿಕ್ಕರು ಕ್ಲಿಪ್ಪು ನೋಡಿದಾಗ ನಿಮ್ಗೆ ಅರ್ಥ ಆಗಿರ್ಬೋದು, ಇಲ್ಲ ದಿವ್ಯಾ ಮತ್ತೆ ಮುಂಚಿನಷ್ಟು ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಸಸ್ಟೈನಬಿಲಿಟಿನ ಫಾಲೋ ಮಾಡ್ತಾ ಇಲ್ಲ ಅನ್ನೋದು. ಎಸ್, ಅದರಲ್ಲೂ ಕೂಡ ಸಮ್ ಮಿನಿಮಮ್ ಲೆವೆಲ್ ಅನ್ನ ನಾನು ಫಾಲೋ ಮಾಡಬಹುದಾದ ಲೆವೆಲ್ಲಿನ ಒಂದು ಮಿನಿಮಮ್ ಲೆವೆಲ್ ಅನ್ನ ಕಂಡುಕೊಂಡು ಫಾಲೋ ಮಾಡ್ತಾ ಇದ್ದೀನಿ. ಅಗೇನ್ ಕ್ಲಾತ್ಸ್ ಇರ್ಬೋದು, ಕಾಟನ್ ಕ್ಲಾತ್ಸ್ ಅವೆಲ್ಲ ಏನು ಚೇಂಜ್ ಆಗಿಲ್ಲ. Some small small changes, hygiene ಪ್ರಾಡಕ್ಟ್ಸ್ಗಳು ಅವೆಲ್ಲನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಸಸ್ಟೈನಬಲ್ ಇಲ್ಲ ಇವಾಗ. ಅದರಲ್ಲೂ ಕೂಡ ಒಂದು ನಾನು ಪಾಲಿಸಬಹುದಾದ ಲೆವೆಲ್ಗೆ ತಕ್ಕ ಮಟ್ಟಿಗೆ ಸಸ್ಟೈನಬಿಲಿಟಿನ ಫಾಲೋ ಮಾಡ್ತಾ ಇದ್ದೀನಿ. ಇರೋದನ್ನ ಇದ್ದಿದ್ನ ಆನೆಸ್ಟ್ ಆಗಿ ಹೇಳ್ತೀನಿ, ನಿಮ್ಗೆ ಗೊತ್ತು Divya it's all about honesty. ಏನಿದ್ರು ಕೂಡ ನಾನು ಇದ್ದಿದ್ನ ಇದ್ದಂಗೆ ಹೇಳಿದ್ದೀನಿ, ಮನ್ಸಿಂದ ಬದುಕಿದ್ದೀನಿ, ಮನ್ಸಿಂದ ವಿಷಯಗಳನ್ನ ಶೇರ್ ಮಾಡಿದ್ದೀನಿ. ಹಾಗಾಗಿನೇ ನಿಮ್ಗಳ ಜೊತೆಗೆ ಇಷ್ಟು ವರ್ಷದ ನಂತರನೂ ಕೂಡ ಕನೆಕ್ಟೆಡ್ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ನಾವು ಏನ್ ಏನನ್ನ ನೋಡ್ಬೋದು, ಇನ್ನು ಸಾಕಷ್ಟು ವಿಷಯಗಳು ಇದೆ ಕೊಡೋದಕ್ಕೆ ಅಂತ ಅನಿಸ್ತು. ಅದರಲ್ಲಿ ಮುಖ್ಯವಾಗಿ ಒಂದು ರೈಟ್ ನಾವು ನಾನು ಆಲ್ಮೋಸ್ಟ್ ಫೋರ್ಟಿ ರೀಚ್ ಆಗ್ತಾ ಇದ್ದೀನಿ, ಫೋರ್ಟಿ ಸ್ಟಾರ್ಟ್ ಆಗಿದೆ. ಏಜ್ ಹೇಳೋದ್ರಲ್ಲಿ ನನಗೆ ಯಾವತ್ತೂ ಕೂಡ ಶೇಮ್ ಇಲ್ಲ, ಯಾಕೆಂದ್ರೆ ಏಜ್ ಅನ್ನ ಖುಷಿಯಿಂದ ಎಂಬ್ರೇಸ್ ಮಾಡಬೇಕು. ಏಜಿನ ಜೊತೆಗೆ ಅನುಭವಗಳು, ಅನುಭವ ಜ್ಞಾನ ಎರಡೂ ಕೂಡ ಜಾಸ್ತಿ ಆಗ್ತಿರೋವರೆಗೂ ಏಜ್ ಯಾವತ್ತಿದ್ರೂ ಕೂಡ ಒಂದು ಬ್ಯೂಟಿಫುಲಿ ಎಂಬ್ರೇಸ್ ಮಾಡೋ ಅಂತ ವಿಷಯ ಅಂತ ನನ್ಗನ್ಸುತ್ತೆ. ಹಾಗಾಗಿ ಖಂಡಿತವಾಗಿಯೂ ಕೂಡ ಒಂದು ಅರೌಂಡ್ ಫೋರ್ಟೀಸ್ ಅಲ್ಲಿ ಏನ್ ನಾವು ಫೀಲ್ ಮಾಡ್ತೀವಿ ಅಥವಾ ನಾರ್ಮಲ್ ಆಗಿ ನಂದೇ ಏಜಿನ ಸಾಕಷ್ಟು ಜನ ವ್ಯೂವರ್ಸ್ ಇದ್ದಾರೆ, ನಂಗೆ ಗೊತ್ತು. ಈ ದಿಶಿರಾ ಕಮ್ಯುನಿಟಿನಲ್ಲಿ almost forty to sixty years seventy years ವರೆಗಿನ ಆಡಿಯನ್ಸ್ ಕೂಡ ಇದ್ದಾರೆ. ನನಗೆ ಥರ್ಟಿಯಿಂದ ಥರ್ಟಿಯಿಂದ ಫಿಫ್ಟಿ ಮ್ಯಾಕ್ಸಿಮಮ್ ಇದ್ದಾರೆ. ಅದಾದ್ಮೇಲೆ ಮಿಕ್ಕಿರೋದು ಸೆವೆಂಟಿ ಏಯ್ಟಿ ವರೆಗಿನ ಆಡಿಯನ್ಸ್ ಕೂಡ ಇದ್ದಾರೆ. ಸೊ ಅರೌಂಡ್ ಫೋರ್ಟೀಸ್ ಅಲ್ಲಿ ನಾನು ಏನ್ ಫೀಲ್ ಮಾಡ್ತೀನಿ, ಹೇಗೆ ನನ್ನ ಲೈಫನ್ನ, ಎಸ್ ಡೆಫಿನೆಟ್ಲಿ ದಿವ್ಯಾ ಹೇಗಿದ್ದೀರಾ ಅಂತ ನೀವು ಕೇಳಿದ್ರೆ ಇವಾಗ ನಾನು ಮುಂಚೆಗಿಂತ ಜಾಸ್ತಿ ಖುಷಿಯಾಗಿದ್ದೀನಿ, ಮುಂಚೆಗಿಂತ ಜಾಸ್ತಿ ಆರೋಗ್ಯವಾಗಿದ್ದೀನಿ ಅಂತ ಖುಷಿಯಿಂದ ಹೇಳಬಲ್ಲೆ. ಹಾಗಾಗಿ ಈ ಖುಷಿಯಿಂದ ಆರೋಗ್ಯದಿಂದ ಬದುಕೋದಕ್ಕೆ ಹೇಗ್ ಸಾಧ್ಯ ಆಯ್ತು, ಅದರ ಹಿಂದಿನ ಕೆಲವೊಂದಿಷ್ಟು ಸಾಕಷ್ಟು ಅಂಶಗಳನ್ನ ನಾನು ಶೇರ್ ಮಾಡೋದಕ್ಕಿದೆ. ಅವೆಲ್ಲ ವಿಷಯಗಳನ್ನ ನಾನು ಮುಂದೆ ಶೇರ್ ಮಾಡ್ತೀನಿ. ಹೀಗೆ ಹೋಗ್ಬೇಕು ಚಾನೆಲ್, ಹಾಗೆ ಹೋಗ್ಬೇಕು ಅಂತ ಮುಂಚಿನ ಹಾಗೆ ದಿವ್ಯಾ ತುಂಬಾ ಪ್ಲಾನರು ಪೆನ್ನು ಪೇಪರು ಇಟ್ಕೊಂಡು, ಪೆನ್ನು ಪೇಪರಿಂದ ತುಂಬಾ ದೂರ ಆಗಿಲ್ಲ, ಹಾಗಂತ ಪ್ರತಿಯೊಂದನ್ನು ಪ್ಲಾನ್ಡ್ ಆಗಿ ಹಿಂಗೆ ಹೋಗ್ಬೇಕು ಲೈಫ್ ಅನ್ನೋದ್ರಕ್ಕಿಂತ ಜಾಸ್ತಿ ಲೈಫ್ ಹೇಗೆ ಅನ್ಫೋಲ್ಡ್ ಆಗುತ್ತೋ I just embrace it ಅನ್ನೋ ಲೆವೆಲ್ ಅನ್ನೋ ಥರದಲ್ಲಿ ನನ್ನ ಲೈಫ್ ಹೋಗ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳು ನೋಡೋಣ ಏನೆಲ್ಲ ಕಾಂಟೆಂಟ್ಸ್ಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಆಲ್ರೆಡಿ ಲಿಸ್ಟ್ ಡೌನ್ ಮಾಡಿ ಪ್ಲಾನ್ ಮಾಡಿ ಇಟ್ಟಿಲ್ಲ. ಬಟ್ ಏನೇ ವಿಷಯಗಳನ್ನ ಶೇರ್ ಮಾಡಿದ್ರು ಮನಸ್ಸಿಂದ ಶೇರ್ ಮಾಡ್ತೀನಿ, ಯಾರಿಗೋ ಒಬ್ರಿಗೆ ಉಪಯೋಗ ಆಗುವಂಥ ವಿಷಯಗಳನ್ನೇ ಶೇರ್ ಮಾಡ್ತೀನಿ. ಇಷ್ಟಂತೂ ನಾನು ಹೇಳ್ಬಹುದು. ನಿಮ್ಮ ನಿರೀಕ್ಷೆಗೆ ತಕ್ಕನಾಗಿ ಆ, ಬದುಕ್ತೀನೋ ಇಲ್ವೋ ಪೂರ್ತಿಯಾಗಿ ಗೊತ್ತಿಲ್ಲ, ಬಟ್ ಪ್ರಯತ್ನ ಅಂತೂ ಮಾಡ್ತೀನಿ. ಯಾಕೆಂದ್ರೆ ಅದೇ ವಿಶ್ವಾಸದ ಮೇಲೇನೆ ನಾನು ಎಷ್ಟು ಸರಿ ಬ್ರೇಕ್ ತಗೊಂಡಾಗ್ಲೂ ಕೂಡ ಮತ್ತೆ ವಾಪಸ್ ನೀವು ನನ್ನ ಚಾನಲ್ನ ಅಷ್ಟೇ ಸಪೋರ್ಟ್ ಮಾಡಿದ್ದೀರಾ. ನಿನ್ನೆ ಕೂಡ ನಾನು ಒಬ್ರು ಆಡಿಯನ್ಸ್ ಹತ್ರ ಮಾತಾಡ್ತಾ ಇದ್ದೆ, ನನ್ನ ವೀವರ್ ಒಬ್ರ ಜೊತೆಗೆ ಮಾತಾಡೋ ಅವಕಾಶ ಸಿಕ್ಕಿತ್ತು. ಅವರು ಕೂಡ ಬಂದಿದೀವ್ಯಾ, ಎಲ್ಲಿದ್ದೀರಾ, ಎಷ್ಟೊಂದ್ ದಿನ ಆಯ್ತು ಅಂತ ಕೇಳ್ತಾ ಇದ್ರು. ಸೊ ಮತ್ತೆ ಬರ್ಬೇಕಾ ಅಂತ ಕೇಳಿದಾಗ, ಮತ್ತೆ ಬಂದ್ರೆ welcome ಮಾಡ್ತೀರಾ ಅಂತ ಕೇಳಿದಾಗ, ಬಂದು ನೋಡಿ ದಿವ್ಯಾ, ಆಮೇಲೆ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ನಾವ್ ಹೇಗ್ welcome ಮಾಡ್ತೀವಿ ಅನ್ನೋದನ್ನ ಅಂತ ಹೇಳ್ತಾ ಇದ್ರು. So I am happy. DiShiRa community ನಿಜಕ್ಕೂ ಕೂಡ ಬ್ಲೆಸ್ಡ್. ಡೇ ಒನ್ನಿಂದ ಇವತ್ತಿನವರೆಗೂ ಕೂಡ ಸಾಕಷ್ಟು ಪ್ರೀತಿ ವಿಶ್ವಾಸನ ತೋರಿಸಿದ್ದೀರಾ, ಸಾಕಷ್ಟು ಸಪೋರ್ಟ್ ಅನ್ನು ತೋರಿಸಿದ್ದೀರಾ. ನಾನು ಎವ್ರಿ ಟೈಮ್ ಬ್ರೇಕ್ ತಗೊಂಡು ವಾಪಸ್ ಬಂದಾಗ್ಲೂ ಕೂಡ ಅಷ್ಟೇ ಪ್ರೀತಿಯಿಂದ welcome ಮಾಡಿದ್ದೀರಾ. ಸೊ ಈ ಸರಿ ಹೇಗೆ ರಿಸೀವ್ ಮಾಡ್ತೀರಾ ಅನ್ನೋದನ್ನ ನೀವೇ ಹೇಳ್ಬೇಕಷ್ಟೇ. ಖಂಡಿತವಾಗಿಯೂ ಕೂಡ ನಿಮ್ಮ ಕಾಮೆಂಟ್ಸ್, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಓಪನ್ ಆಗಿ ಬರೀರಿ. ಏನನ್ನ ಎದುರು ನೋಡ್ತಾ ಇದ್ದೀರಾ ಅಥವಾ ನೆಕ್ಸ್ಟ್ ಮುಂಬರೋ ವಿಡಿಯೋಸ್ಗಳಲ್ಲಿ ನಿಮ್ಮ ನಿರೀಕ್ಷೆ ಏನು, ಪರ್ಸನಲ್ ಲೈಫನ್ನು ಹೊರತುಪಡಿಸಿ ವಿಷಯಗಳನ್ನ ನಾವು ಸಾಧ್ಯ ಆದಷ್ಟು ಮಟ್ಟಿಗೆ ಶೇರ್ ಮಾಡೋ ಪ್ರಯತ್ನನ ಮಾಡೋಣ. ಇದೇ ಮಾತಿನ ಜೊತೆಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Quick update, thank you so much for joining. ಇಷ್ಟು ದಿನ ಬ್ರೇಕ್ ತಗೊಂಡ ಮೇಲೆ ಯಾರೆಲ್ಲ ನನ್ನ ರೆಗ್ಯುಲರ್ ವ್ಯೂವರ್ಸ್ ಮತ್ತೆ ಜಾಯ್ನ್ ಆಗಿದ್ದೀರಾ ಖಂಡಿತ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಒಂದು ಉತ್ತಮವಾದ ವಿಷಯದ ಜೊತೆಗೆ. ಅಲ್ಲಿವರೆಗೆ ಧನ್ಯವಾದ.